ಮಾನ್ಯ ಮಂತ್ರಿಗಳು ವಿವರವಾಗಿ ಕರ್ನಾಟಕ ಸೌಹಾರ್ದ ಸಹಕಾರಿ ತಿದ್ದುಪಡಿ ವಿಧೇಯಕದ ಬಗ್ಗೆ ಹೇಳಿದರು. ಇದರಲ್ಲಿ ನಾಲ್ಕೈದು ವಿಷಯಗಳನ್ನು ಸರ್ಕಾರದ ಮುಂದೆ ಇಡೋಕೆ ಇಚ್ಛೆಪಡ್ತೇನೆ. ಸ್ಟ್ಯಾಟ್ಯುಟರಿ ಲಿಕ್ವಿಡಿಟಿ ರೇಷಿಯೋ ಬಗ್ಗೆ ಏನು ತಾವು ಹೇಳಿದ್ರಿ ಸರ್, ಇದರಲ್ಲಿ ವರ್ಡಿಂಗ್ ಏನು ಬಂದಿತ್ತಂದ್ರೆ ತಮ್ಮದು ರಾಜ್ಯ ಶಾಸನಬದ್ಧ ಮೀಸಲು ದ್ರವ್ಯ ಅಂಥೇಳಿ ಮೆನ್ಷನ್ ಮಾಡಿರಿ. ಇದೇನಾಕೈತಿ, ಇದು ಸರ್ಕಾರದ ಆಸ್ತಿ ಅಂತೆ ಪರಿಗಣನೆ ಆಕೈತೆ. ಅವಾಗ ಅದನ್ನು ಶಾಸನಬದ್ಧ ದ್ರವ್ಯಾಸ್ತಿ ಅಂಥೇಳಿ ತಾವು ಅದನ್ನು ಮೆನ್ಷನ್ ಮಾಡಿದ್ರೆ ಅವಾಗ ಅದು ಅಮೌಂಟ್ ಏನಿರ್ತೈತಲ್ಲ ಅದು ಕನ್ಸರ್ನ್ ಸೌಹಾರ್ದದ ಉಳಿತೈತಿ. ಅದಕ್ಕೆ ಅದನ್ನು ಒಂದು ಸ್ವಲ್ಪ ಚೇಂಜ್ ಮಾಡಬೇಕು ಅಂಥೇಳಿ ವಿನಂತಿ ಮಾಡ್ತೇವೆ. ಆಮೇಲೆ ಈ ಠೇವಣಿ ಐತಲ್ಲ, ಇದನ್ನು ಪತ್ತೇತರ ಚಟುವಟಿಕೆಗೆ ಬಳಸುವಂಗಿಲ್ಲ ಅಂಥೇಳಿ ನೀವು ಮೆನ್ಷನ್ ಮಾಡಿರಿ. That is good. So ಯಾಕಂದ್ರೆ ಸಹಕಾರ ಸ ಆ, ಆ ಸಂಸ್ಥೆಗಳು ಅದನ್ನು ಠೇವಣಿಗೆ ಅದಕ್ಕೆ ಯೂಸ್ ಮಾಡಲಿ ಅಂಥೇಳಿ. ಆದರೆ ಕೆಲವು ಸಹಕಾರ ಸ- ಇವು ಪತ್ತಿನ ಜೊತೆ ವಿವಿಧೋದ್ದೇಶನೂ ಕೋ ಇಟ್ಕೊಂಡಿರ್ತಾವೆ ಸೌಹಾರ್ದಗಳು. ಆ ವಿವಿಧೋದ್ದೇಶ ಇದ್ದಾಗ ಈ ಕ್ಲಾಸ್ ಸ್ವಲ್ಪ ಅದಕ್ಕೆ ತೊಂದರೆ ಆಗುತ್ತೆ. ಆ, ಯಾಕಂದ್ರೆ ವಿವಿಧೋದ್ದೇಶ ಇದ್ದಾಗ ಅದು ಠೇವಣಿದು ಅಮೌಂಟ್ ಯೂಸ್ ಮಾಡೋಕೆ ಅವ್ರಿಗೆ ಆ ರೀತಿ ವಿವಿಧೋದ್ದೇಶ ಇದ್ದವ್ರಿಗೆ ಒಂದು ರಿಲ್ಯಾಕ್ಸೇಷನ್ ಅಂತ ಕೊಡೋಕೆ ಸಾಧ್ಯ ಆದ್ರೆ ಅದನ್ನು ತಾವು ಕನ್ಸಿಡರ್ ಮಾಡಿರಿ ಅಂತ ಹೇಳಿ ಹೇಳ್ತೇನೆ. ಅದ್ರ ಜೊತೆ ಈಗ ರಿಸರ್ವೇಷನ್ ಬಗ್ಗೆ ಈಗ ಆಲ್ರೆಡಿ ಪ್ರಾಥಮಿಕ ಸಹಕಾರಿಗಳಲ್ಲಿ ಮೀಸಲಾತಿ ಐತಿ, ಆದ್ರೆ ನೀವು ಮಾಧ್ಯಮಿಕ, ಫೆಡ್ರಲ್ಲು ಮತ್ತು ಅಪೆಕ್ಸ್ ಇಲ್ಲೂ ಕೂಡ ಮೀಸಲಾತಿ ತೆಗೆದುಕೊಂಡು ಬರ್ಬೇಕಂತ ಮಾಡಿರಿ. ಆದರೆ ಇಲ್ಲೇನಿರ್ತೈತಿ, ಇದು ಫ ಅಪೆಕ್ಸಿಗಾಗಲಿ ಮಾಧ್ಯಮಿಕಗಾಗಲಿ ಇಲ್ಲಿ ಬರುವಂಥವ್ರು ವ್ಯಕ್ತಿಗಳು ಬರೋದಿಲ್ಲ, ಸಂಸ್ಥೆಗಳನ್ನು ರಿಪ್ರೆಸೆಂಟೇಷನ್ ಮಾಡಿ ಬರ್ತಿರ್ತಾರೆ. ಹಾಗಾಗಿ ಈ ಸಂಸ್ಥೆಗಳಿಗೆ ರಿಸರ್ವೇಷನ್ ಮಾಡೋಕೆ ಆಗೋದಿಲ್ಲ. ಹಾಗಾಗಿ ಇದನ್ನು ಐತಲ್ಲ ಆ, ಮಾಧ್ಯಮಿಕ, ಫೆಡ್ರಲ್ಲು ಮತ್ತು ಅಪೆಕ್ಸು ಇವಕ್ಕೆ ಮೀಸಲಾತಿಯನ್ನು ತಾವು ತೆಗೀರಿ, ಅದನ್ನು ಜನರಲ್ ಹೆಂಗೈತಿ ಈಗ ಹೆಂಗೈತಿ ಅದೇ ರೀತಿ ಕನ್ಸಿಡರ್ ಮಾಡ್ರಿ ಅಂಥೇಳಿ ವಿನಂತಿ. ಅದೇ ರೀತಿ ಮೂರು ವರ್ಷಕ್ಕೊಮ್ಮೆ ಸಹಕಾರ ಲೆಕ್ಕ ಪರಿಶೋಧನಾ ನಿರ್ದೇಶಕರಿಂದ ಲೆಕ್ಕ ಪರಿಶೋಧನೆ ಮಾಡಿಸ್ಬೇಕು ಅಂಥೇಳಿ ಕಡ್ಡಾಯ ಮಾಡಿರಿ. ಇದೇನಾದರೂ ಕಂಪ್ಲೇಂಟ್ ಇದ್ದಾಗ ನೀವು ಅವ್ರ ಕಡೆಯಿಂದ ಕಂಪ್ಲೇಂಟ್ ಇದನ್ನು ವೆರಿಫಿಕೇಷನ್ ಮಾಡಿಸೇ ಮಾಡಿಸಿರ್ತೀರಿ. ಈಗ ಪ್ರತಿ ಮೂರು ವರ್ಷಕ್ಕಂತಂದ್ರೆ ನಿಮ್ಗೆ ಗೊತ್ತೈತಿ, ಕೋಆಪ್ರೇಟಿವ್ ಆಡಿಟು ಅಥವಾ ಇವ್ರು ಆಡಿಟ್ ಅವ್ರು ಬಂದಾಗ ಇವ್ರಿಗೇನು ಮಾಡ್ತಾರೆ, ಅಲ್ಲಿ ರೊಕ್ಕ ಕೊಟ್ಟು ಕಳಿಸ್ತಾರೆ ಅವ್ರಿಗೆ. ಸುಮ್ಮ ಅಡಿಷ್ನಲ್ ಕರಪ್ಷನಿಗೆ ಇದೊಂದು ಅವಕಾಶ ಆಗ್ತೈತಿ. ಕಂಪ್ಲೇಂಟ್ ಇದ್ದಾಗ ಅವಾಗ ಅಡಿಷ್ನಲ್ ಹೆಂಗಿದ್ರು ನೀವು ಇದನ್ನು ಚೆಕ್ ಮಾಡ್ಸಕ್ಕೆ ಬಂದೇ ಬರ್ತೈತಿ. ಇದನ್ನು ಒಂದು ಕೂಡ ಕನ್ಸಿಡರ್ ಮಾಡ್ರಿ ಅಂತ ಹೇಳ್ತೇನೆ. ತಾವು ಆಲ್ರೆಡಿ ಮೆನ್ಷನ್ ಮಾಡಿದ್ರಿ ಈಗ ಆಸ್ತಿ ಡಿಕ್ಲೇರ್ ಮಾಡೋದ್ರ ಬಗ್ಗೆ ಸರ್ಕಾರದ ತಮ್ಮದು ಒಪಿನಿಯನ್ ಏನೈತೆ ಅಂಥೇಳಿ. ಅದನ್ನು ಇನ್ನೊಮ್ಮೆ ರಿಕ್ವೆಸ್ಟ್ ಮಾಡ್ ನಮ್ದು ವಿನಂತಿ ಅಂದ್ರೆ, ಇದೇನು ನೀವು ಡಿಕ್ಲೇರ್ ಮಾಡಿದ್ದನ್ನು ಯಾರು ವೆರಿಫೈ ಮಾಡೋದಿಲ್ಲ, ಏನಿಲ್ಲ, unless until there is a enquiry.
ಆ, ಇದೊಂದು ಅನ್ನೆಸರಿ ಪ್ರೊಸೀಜರು, ಅನ್ನೆಸರಿ ಕಾಸ್ಟ್ ಮಂದಿಗೆ. ಹಾಗಾಗಿ ಅದನ್ನು ಕೂಡ ಡ್ರಾಪ್ ಮಾಡ್ರಿ ಅಂತ ಹೇಳಿ ಒಂದು ವಿನಂತಿ. ಒಂದು ಸರ್ತಿ ಅದಕ್ಕೆ ಈಗ ಶ ನೀವು ಪರ್ಮಿಷನ್ ಕೊಟ್ರಿ, ಶೆಡ್ಯೂಲ್ ಬ್ಯಾಂಕ್ದಾಗ ಇಟ್ರಂತಂದ್ರೆ ಮತ್ತು ಮೂರು ಮೂರು ತಿಂಗಳಿಗೆ ಅದಕ್ಕೆ ಯಾಕೆ ಪರ್ಮಿಷನ್ ಬೇಕು? ಅದನ್ನೊಂದು ಸ್ವಲ್ಪ
ಒನ್ಸ್ ಇನ್ ಇಯರ್ ಮಾಡೋಣ್ರಿ.
ಅಲ್ಲ, ಅದನ್ನು ನೋಡ್ರಿ, ಅದು ಯಾವ ಸೂಕ್ತ ಅನಿಸ್ತೈತಿ ತಾವು ವಿಚಾರ ಮಾಡಿ.
ಅಲ್ಲ, I agree with you. ಇಲ್ಲಾಂದ್ರೆ ರಿಜಿಸ್ಟರ್ ಆಫೀಸ್ ಅಡ್ಡಾಡ್ಕೊಂತ ಕುಂಡಿರ್ಬೇಕಾಕತಿ.
ಹಾಂ ಹಾಂ ರೀ.
I think we should agree for one year.
Okay ರೀ.
ವರ್ಷ ವರ್ಷಕ್ಕೆ ಅಂದರೆ ಒಮ್ಮೆ ತಗೊಂಡ್ರೆ ಆ, ಒಂದು ವರ್ಷವರೆಗೆ ಅದನ್ನು ಮಾಡ್ಬೋದು.
ಹಾಂ ರೀ. ಓಕೆ. ಆಮೇಲೆ ಇನ್ನೊಂದು ವಿಷಯ ಸರ್, ಇದು ಪತ್ತೇತರ ಚಟುವಟಿಕೆ ಬಗ್ಗೆ ಅವು ವಿವಿಧೋದ್ದೇಶ ಸಹಕಾರಿ ಇರ್ತಾವಲ್ಲ, ಅವರಿಗೆ ಅದು ನಾವು ಪರ್ಮಿಷನ್ ಕೊಡ್ಬೇಕಾಗ್ತೈತಿ ಆ ಠೇವಣಿಯನ್ನು ಅದಕ್ಕೆ ಯೂಸ್ ಮಾಡ್ಕೊಳಕ.
ಯಾ. ಹ್ಞೂ ಹ್ಞೂ
ಇಲ್ಲಿಕ್ರ ಅವ್ರ ಪತ್ತೇತರ ಚಟುವಟಿಕೆ ಹೆಂಗೆ ನಡೆಸ್ಬೇಕು?
ಹ್ಞೂ ಕೇಳಿಸ್ಕೊಳ್ಳಿಲ್ಲ.
ಈಗ ಠೇವಣಿಯನ್ನು ಸಾಲ ನೀಡಿಕೆ ಅಥವಾ ಹೂಡಿಕೆ ಹೊರತಾಗಿ ಪತ್ತೇತರ ಚಟುವಟಿಕೆಗೆ ಬಳಸುವಂತಿಲ್ಲ ಅಂಥೇಳಿ ರೂಲ್ ಮಾಡಿರಿ. ಇದು ಕೇವಲ ಪತ್ತಿನ ಚಟುವಟಿಕೆ ನಡೆಸುವ ಸಹಕಾರಿಗಳಿಗೆ ಸರಿ ಆಗ್ತದೆ. ಆದ್ರೆ ಪತ್ತಿನ ಜೊತೆ ವಿವಿಧೋದ್ದೇಶ ಚಟುವಟಿಕೆ ನಡೆಸುವಂಥ ಸಹಕಾರಿಗಳು ಇರ್ತಾವೆ, ಇವರಿಗೆ ಈ ಈ ಕ್ಲಾಸ್ ಇರಬಾರ್ದು ಅಂತೇಳಿ.
ಓಕೆ.
ಯಾಕಂದ್ರೆ ವಿವಿಧೋದ್ದೇಶ ಮಾಡಾಕ ಅವ್ರಿಗೆ ಆ, ಠೇವಣಿ ಅದು ಯೂಸ್ ಮಾಡೋಕೆ ಅನುಕೂಲ ಮಾಡಿಕೊಡ್ಬೇಕು.
ಅಂದರೆ your suggestion is that all this should be only for financial institutions, not other institutions.
Yeah.
ಈಗ ಒಬ್ರು ಯಾರಾದರೂ ಜನತಾ ಬಜಾರ್ ಮಾಡಿದ್ರು ಅಂತೇಳಿರಿ, ಅಥವಾ ಒಂದು ಇಂಡಸ್ಟ್ರಿಯಲ್ ಕೋಆಪ್ರೇಟಿವ್ ಮಾಡಿದ್ರು ಅಂತೇಳಿರಿ, ಅವಾಗ ಇದು ಲಾಗು ಆಗಬಾರ್ದು ಅಂತೀರಿ.
Correct. Correct.
Yes, will take care of that, will take care of that.
Okay.
ಇದು ಮೂರು ತಿಂಗಳಿದ್ದದ್ದು ಅದು ಒಂದು ವರ್ಷ ಮಾಡೋದಕ್ಕೆ ಸೂಕ್ತವಾಗಿರ್ತಕ್ಕಂಥ ಆ, ಈ ತಿದ್ದುಪಡಿಯನ್ನು ಇಲ್ಲೇ ನಾನು ಹೇಳ್ತೀನಿ, ಆ ತಿದ್ದುಪಡಿ ಮಾಡೋದು ಅಧ್ಯಕ್ಷರೇ.
ಒಂದು ವರ್ಷ.
ಆಮೇಲೆ ಇದನ್ನು ಲಿಕ್ವಿಡಿಟಿ ಇದು ಲಿಕ್ವಿಡ್ ಆಗಿದೆ, ಅದು ಲಿಕ್ವಿಡಿಟಿ ಆಗಬೇಕು.